ಸಿದ್ದರಾಮಯ್ಯನವರ ಸುಮಾರು ನಲವತ್ತು ವರ್ಷದ ರಾಜಕೀಯ ಬದುಕಿನ ಮತ್ತೊಂದು ಅಗ್ನಿ ಪರೀಕ್ಷೆ ಎದುರಾಗಿದೆ. ಒಮ್ಮೆ ನೋಟಿಫೈ ಆದ ಜಮೀನು ಡಿನೋಟಿಫೈ ಆಗದೇ ಹೇಗೆ ಇವರು ಖರೀದಿಸಿದ್ರು, ಮತ್ತೆ ಅವರ ಅವರ ಪತ್ನಿ ಅದು ಹೇಗೆ ಅರ್ಜಿ ಸಲ್ಲಿಸಿದ್ರು? ಲೋಕಾಯುಕ್ತ ಸಂಸ್ಥೆಯ ವಿಶ್ವಾಸಾರ್ಹತೆ ಮೇಲೆ ಕೂಡ ಅನುಮಾನದ ಸೂಜಿಗಲ್ಲು ತಿರುಗಿ ನೋಡುವ ಹಾಗಾಗ್ಬಿಟ್ಟಿದೆ. ವಿವಿಧ ಕಾರಣಗಳಿಗಾಗಿ ತಮ್ಮ ಕುರ್ಚಿ ಉಳಿಸಿಕೊಳ್ಳೋ ಒಂದು ಸಂಕಟದಲ್ಲಿ ಜರ್ಜರಿತರಾಗ್ಬಿಟ್ಟಿದ್ರು. ಅನುಮಾನ ಬರದಂತೆ ತಮ್ಮ ನಿರಪರಾಧಿತ್ವವನ್ನು ಸಾಬೀತು ಮಾಡಬೇಕಾಗಿದೆ ಸಿದ್ದರಾಮಯ್ಯ. ತಮ್ಮ ಕೌಟುಂಬಿಕ ಸ್ವಾರ್ಥಕ್ಕೋಸ್ಕರ ಯಾವುದೇ ಕಾನೂನು ಉಲ್ಲಂಘನೆ ಮಾಡದೇ ಇದ್ದರೆ ಯಾಕೆ ವಾಪಸ್ ಕೊಡಬೇಕಾಗಿತ್ತು? ಮತ್ತೆ ಸಿದ್ದು ಹೆಗಲೇರಿದ ಮುಡಾ ಹಗರಣ. ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ಸಂತೋಷ್ ಗಜಾನನ್ ಭಟ್ ಮೈಸೂರಿನ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರದೇ ಆದೇಶದ ಮೇರೆಗೆ ಮೈಸೂರಿನ ಲೋಕಾಯುಕ್ತ ಪೊಲೀಸರು ನೀಡಿದ್ದ ಬಿ ರಿಪೋರ್ಟನ್ನು, ಅಂದರೆ ಆರೋಪ ಮುಕ್ತ ಖುಲಾಸೆ ಮಾಡಿದ ವರದಿಯನ್ನು ಹೆಚ್ಚು ಕಡಿಮೆ ತಿರಸ್ಕರಿಸಿಬಿಟ್ಟಿದ್ದಾರೆ. ಇವತ್ತು ಈ ವಿಷಯ ಕುರಿತಂತೆ ದೂರುದಾರರಾದ ಸ್ನೇಹಮಯಿ ಕೃಷ್ಣ ಅದರ ಜೊತೆಗೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಸಲ್ಲಿಸಿದ್ದ ತಕರಾರು ಅರ್ಜಿಗಳನ್ನು ಪರಿಶೀಲಿಸಿದ ನ್ಯಾಯಾಧೀಶರು ಈ ಪ್ರಕರಣ ಇನ್ನೂ ಮುಕ್ತಾಯವಾಗಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅವರ ಪತ್ನಿ ಪಾರ್ವತಿ ಮತ್ತು ಅವರ ಬಾಮೈದ ಅವರಿಗೆ ಸಂಬಂಧಿಸಿದ ಆ ಆರೋಪ ಏನಿತ್ತು ಅವುಗಳಿಗೆ ನೀಡಿದ ಬಿ ರಿಪೋರ್ಟನ್ನು ನಾವು ಒಪ್ಕೊಳ್ಳೋ ಹಾಗಿಲ್ಲ ಅನ್ನೋ ಅರ್ಥ ಬರುವ ರೀತಿಯಲ್ಲಿ ತಮ್ಮ ಆದೇಶವನ್ನು ನೀಡಿದ್ದಾರೆ. ಇದರರ್ಥ ಲೋಕಾಯುಕ್ತ ಪೂ ಲೋಕಾಯುಕ್ತ ವರದಿ ದೋಷಪೂರಿತವಾಗಿತ್ತು, ಅದು ನಿಚ್ಚಳ ಸಮಗ್ರ ಮಾಹಿತಿಯನ್ನು ಬಿಂಬಿಸಿರಲಿಲ್ಲ, ಸತ್ಯಾಂಶಕ್ಕೆ ತೆರೆ ಎಳೆಯುವ ಪ್ರಯತ್ನ ನಡೆದಿತ್ತು ಅನ್ನೋ ರೀತಿಯಲ್ಲಿ ಆ ಲೋಕಾಯುಕ್ತ ತರಾತುರಿಯಲ್ಲಿ ಸಲ್ಲಿಸಿದ, ಅಂದರೆ ಉಚ್ಚ ನ್ಯಾಯಾಲಯಕ್ಕೆ, ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸಿದ್ರು. ಅದನ್ನು ಆಧರಿಸಿಬಿಟ್ಟು ಆವತ್ತಿನ ಹೈಕೋರ್ಟಿನ ನ್ಯಾಯಪೀಠ ಅರ್ಜಿದಾರರು ಕೇಳಿದ ಅವರ ಕೋರಿಕೆ ಏನಿತ್ತು, ಸಿ ಬಿ ಐ ತನಿಖೆಗೆ ಅವಕಾಶ ಕೊಡಿ ಅನ್ನೋದನ್ನು ತಿರಸ್ಕರಿಸಿದರು. ಆದರೆ ಇದೀಗ ಈ ಕುರಿತಂತೆ ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶರು ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ ತಕರಾರು ಅರ್ಜಿಯನ್ನು ಮನ್ನಿಸಿಬಿಟ್ಟು, ಇಲ್ಲ, ಲೋಕಾಯುಕ್ತ ಪೊಲೀಸರು ನಡೆಸಿದ ತನಿಖೆ ತನಿಖಾ ವರದಿ ಅಪೂರ್ಣವಾಗಿದೆ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳ ಸಮಗ್ರ ಮಾಹಿತಿಗಳನ್ನು ಆಧರಿಸಿಬಿಟ್ಟು ಅಂತಿಮ ವರದಿಯನ್ನು ಮೇ ಏಳಕ್ಕೆ ಈ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಅದಾದ ನಂತರವೇ ಈ ಬಿ ರಿಪೋರ್ಟ್ ಕೊಟ್ಟಿರೋದು ಸರಿನೋ ತಪ್ಪೋ ಅನ್ನೋದ್ರ ಬಗ್ಗೆ ನಾವು ಆದೇಶ ಹೊರಡಿಸ್ತೇವೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೇ ಇ ಡಿ ಅಧಿಕಾರಿಗಳು ಸಲ್ಲಿಸಿದ್ದ ಅರ್ಜಿ ಅದೇನಿತ್ತು ಅಂತಂದರೆ, ಲೋಕಾಯುಕ್ತ ಪೊಲೀಸರು ಅವರು ವಿಚಾರಣಾ ಹಂತದ ಅಂತಿಮ ಘಟ್ಟ ತಲುಪಿದಾಗ ನಾವು ಹನ್ನೊಂದು ಖಚಿತ ಪುರಾವೆಗಳಿದ್ದ ಮಾಹಿತಿಯನ್ನು ಅವ್ರ ಜೊತೆಗೆ ಹಂಚ್ಕೊಂಡಿದ್ವಿ. ಎರಡು ಪುಟಗಳ ಒಂದು ಪತ್ರ ಬರೆದುಬಿಟ್ಟು ಲೋಕಾಯುಕ್ತರ ಜೊತೆಗೆ ನಾವು ಮಾಹಿತಿಯನ್ನು ಹಂಚ್ಕೊಂಡಿದ್ವಿ. ಅದನ್ನು ಬುದ್ಧಿಪೂರ್ವಕವಾಗೋ ಅಥವಾ ಅನುದ್ದೇಶಿತವಾಗೋ ಸಂಪೂರ್ಣವಾಗಿ ಬದಿಗೊ ಬದಿಗೊತ್ತಿ ತಮ್ಮ ಬಿ ರಿಪೋರ್ಟನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು. ಆದ್ದರಿಂದ ಈ ತನಿಖೆ ದೋಷಮುಕ್ತವಲ್ಲ. ನಮ್ಮ ಹತ್ರ ಇನ್ನೂ ಇಪ್ಪತ್ತೇಳು ದಾಖಲೆಗಳಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬ ವರ್ಗಕ್ಕೆ ಸಂಬಂಧಪಟ್ಟಂತೆ. ಸೊ ಅಧಿಕಾರ ದುರುಪಯೋಗ, ಕಾನೂನು ಉಲ್ಲಂಘನೆ ಇತ್ಯಾದಿಗೆ ಸಂಬಂಧಪಟ್ಟಂತೆ, ಅಂದರೆ ಅನ್ಯಾಯವಾಗಿ ಹದಿನಾಲ್ಕು ಸೈಟ್ಗಳನ್ನು ಮೂಡಾದಿಂದ ಪಡ್ಕೊಂಡಿದ್ದರ ಬಗ್ಗೆ ನಮ್ಮ ಹತ್ರ ಖಚಿತ ಮಾಹಿತಿ ಇದೆ. ಇಪ್ಪತ್ತೇಳು ದಾಖಲೆಗಳಿದೆ. ಆ ಇಪ್ಪತ್ತೇಳು ದಾಖಲೆಗಳ ಪುರಾವೆಯನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದರು. ಆಯಿತು ಅಂತ ಹೇಳಿದ್ದಾರೆ. ಮೇ ಏಳರೊಳಗಾಗಿ ನಿಮ್ಮ ಹತ್ರ ಇರೋ ಆ ದಾಖಲೆಗಳನ್ನ ಕೊಡಿ, ಅದಾದ ನಂತರವೇ ಲೋಕಾಯುಕ್ತ ನೀಡಿರುವ ಆ ಬಿ ರಿಪೋರ್ಟ್ ಬಗ್ಗೆ ನಮ್ಮ ಅಂತಿಮ ಅಭಿಪ್ರಾಯವನ್ನು ಪ್ರಕಟಿಸ್ತೇವೆ ಅಂತಂದ್ಬಿಟ್ಟು ನ್ಯಾಯಾಧೀಶರಾದ ಸಂತೋಷ್ ಗಜಾನನ್ ಭಟ್ ಅವರು ಇವತ್ತು ಆದೇಶ ಮಾಡಿದ್ದಾರೆ. ನೆನಪಿರಲಿ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಇದೇ ನ್ಯಾಯಾಲಯದ ನ್ಯಾಯಾಧೀಶರಾದ ಸಂತೋಷ್ ಗಜಾನನ್ ಭಟ್ ಅವರು ಎರಡು ದಿನಗಳ ಮುಂಚೆ ಅಂದರೆ ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಹೈಕೋರ್ಟ್ ನ್ಯಾಯಪೀಠ ಏಕಸದಸ್ಯ ಪೀಠದ ನ್ಯಾಯ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರೇನು ಒಂದು ಸಮಗ್ರ ತೀರ್ಪನ್ನು ನೀಡಿದರು. ಒಂಥರ ವಿಚಾರಣಾ ನ್ಯಾಯಾಲಯದ ತೀರ್ಪಿನ ಥರನೇ ಇತ್ತು. ಈ ಮಾಹಿತಿ ಹಕ್ಕು ದೂರುದಾರರು ಮೂರು ಜನ ಏನು ಅರ್ಜಿ ಸಲ್ಲಿಸಿದ್ರು ನ್ಯಾಯಾಲಯಕ್ಕೆ, ಅದನ್ನು ಮನ್ನಿಸ್ಬಿಟ್ಟು ಆ ಆರೋಪದ ಆಳಕ್ಕೆ ಇಳಿದ್ಬಿಟ್ಟು ಮೇಲ್ನೋಟಕ್ಕೇ ಸಾಬೀತಾಗಿದೆ. ಎಲ್ಲೆಲ್ಲಿ ಯಾವಾಗ ಯಾವಾಗ ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದರೋ, ಯಾವಾಗ ಯಾವಾಗ ಅವರು ವಿಧಾನಸಭೆಗೆ ಆಯ್ಕೆ ಆಗಿ ಬಂದಿದ್ರೋ, ಆಗೆಲ್ಲ ಆವಾಗೆಲ್ಲ ಮೈಸೂರಿನ ಅಭಿವೃದ್ಧಿ ಪ್ರಾಧಿಕಾರ ಅವರ ಕುಟುಂಬಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಹಿತಿಯನ್ನು ತಿರುಚಿ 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 ಅವ್ರ ಕುಟುಂಬಕ್ಕೆ ಲಾಭ ಮಾಡಿಕೊಟ್ಟಿದೆ. ಯಾವುದೋ ಕೆಸರೆ ಗ್ರಾಮದಲ್ಲಿ ನೋಟಿಫೈ ಆಗಿದ್ದ ಜಮೀನು ಮೂರು ಎಕರೆ ಹನ್ನೆರಡು ಗುಂಟೆ ಜಮೀನನ್ನು ಮತ್ತೆ ಅದು ಹೇಗೆ ಅವರ ಭಾಮೈದನ ಕೈಗೆ ಹೋಯಿತು? ಒಮ್ಮೆ ನೋಟಿಫೈ ಆದ ಜಮೀನು ಡಿನೋಟಿಫೈ ಆಗದೇ ಹೇಗೆ ಇವರು ಖರೀದಿಸಿದರು? ಖರೀದಿಸಿದ್ದನ್ನು ಜಮೀನಿನ ಮೇಲೆ ಮತ್ತೆ ಅವರ ಅವರ ಪತ್ನಿ ಅದು ಹೇಗೆ ಅರ್ಜಿ ಸಲ್ಲಿಸಿದರು, ನಮ್ಗೆ ಅನ್ಯಾಯವಾಗಿದೆ ಅಂತ ಅರ್ಜಿ ಸಲ್ಲಿಸ್ಬಿಟ್ಟು ಬೇರೆ ಅಭಿವೃದ್ಧಿ ಹೊಂದಿದ ಸ್ಥಳದಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಪಡ್ಕೊಂಡ್ರಲ್ಲ, ಅದು ಕಾನೂನಿಗೆ ವ್ಯತಿರಿಕ್ತವಾಗಿತ್ತು, ಅಧಿಕಾರ ದುರುಪಯೋಗದ ನಿಚ್ಚಳ ಪ್ರಕರಣವಾಗಿತ್ತು ಅನ್ನೋ ರೀತಿಯಲ್ಲೇ ಒಂದು ಸುದೀರ್ಘವಾದ ನೂರ ನೂರ ತೊಂಬತ್ತ್ಮೂರು ಪುಟಗಳ ತೀರ್ಪನ್ನು ಕೊಟ್ಟಿದ್ದರು. ಆ ಹೈಕೋರ್ಟ್ ತೀರ್ಪನ್ನು ಆಧರಿಸಿಬಿಟ್ಟು ಇದೇ ವಿಶೇಷ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಮೈಸೂರಿನ ಲೋಕಾಯುಕ್ತರಿಗೆ ಆದೇಶ ಕೊಟ್ಟಿದ್ದರು. ನೀವು ಈ ತೀರ್ಪನ್ನು ಆಧರಿಸಿಬಿಟ್ಟು ದೂರುದಾರರ ಅರ್ಜಿ ಅರ್ಜಿಯಲ್ಲಿರೋ ಆರೋಪಗಳಿಗೆ ಕುರಿತಂತೆ ಸಮಗ್ರ ತನಿಖೆಯನ್ನು ನಡೆಸಿ ನಿಮ್ಮ ವರದಿಯನ್ನು ಕೊಡಿ ಅಂತ ಕೇಳಿದರು. ತುರ್ತಾಗಿ ಕಾರ್ಯೋನ್ಮುಖರಾದ ಮೈಸೂರಿನ ಲೋಕಾಯುಕ್ತ ಪೊಲೀಸರು ಸಾರ್ವಜನಿಕರಿಗೆ ಅನೇಕ ಸಾರ್ವಜನಿಕದ ವಲಯದ ವಿವಿಧ ಮೂಲಗಳಲ್ಲಿ ಅನುಮಾನ ಬಂದಿತ್ತು. ಲೋಕಾಯುಕ್ತ ಪೊಲೀಸರು ಆಫ್ಟರ್ ಆಲ್ ಅವರು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಾರೆ, ಸಿದ್ದರಾಮಯ್ಯನವರು ಸರ್ಕಾರವೇ ಅಲ್ಲಿನ ಎಸ್ ಪಿ, D D Y S P, S P, ಡ I G P ಇತ್ಯಾದಿ ಅಧಿಕಾರಿಗಳನ್ನು ಸರ್ಕಾರವೇ ನೇಮಕ ಮಾಡಿರೋದ್ರಿಂದ ಎಷ್ಟರ ಮಟ್ಟಿಗೆ ಈ ತನಿಖೆ ಪ್ರಶ್ನಾತೀತವಾಗಿರುತ್ತೆ, ವಿವಾದ ಮುಕ್ತವಾಗಿರುತ್ತೆ ಅಂತ ಎಲ್ಲರೂ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಅದೇ ರೀತಿಯಲ್ಲಿ ಅವರೇನೋ ಸಿದ್ದರಾಮಯ್ಯನವ್ರನ್ನ, ಅವರ ಪತ್ನಿಯನ್ನು, ಅವರ ಭಾವಮೈದನ್ನ ಎಲ್ಲರನ್ನೂ ಕರೆಸಿ ವಿಚಾರಣೆ ನಡೆಸಿದರು. ಅದಾದ ನಂತರ ತುರ್ತಾಗಿ ಕಳೆದ ಡಿಸೆಂಬರ್ನಲ್ಲಿ ಉಚ್ಚ ನ್ಯಾಯಾಲಯದ ನ್ಯಾಯಪೀಠಕ್ಕೆ ತಮ್ಮ ವರದಿಯನ್ನು ಸಲ್ಲಿಸಿಬಿಟ್ಟು ಇದರಲ್ಲಿ ಯಾವುದೇ ಥರದ ಕಾನೂನು ಬಾಹಿರ ಚಟುವಟಿಕೆ ನಡೆದಿಲ್ಲ, ಅವರು ಯಾವುದೇ ಅಕ್ರಮವನ್ನು ಎಸಗಿಲ್ಲ ಅನ್ನೋ ಅರ್ಥ ಬರುವ ರೀತಿಯಲ್ಲಿ ಒಂದು ವರದಿಯನ್ನು ಕೊಟ್ಟರು. ಅದನ್ನೇ ಬಿ ರಿಪೋರ್ಟ್ ಅಂತ ನ್ಯಾಯಾಂಗೀಯ ಭಾಷೆಯಲ್ಲಿ ವ್ಯಾಖ್ಯಾನ ಮಾಡಲಾಗಿತ್ತು. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನಿಗೆ ರಿಲೀಫ್ ಸಿಕ್ತು ಅನ್ನೋಷ್ಟರಲ್ಲಿ ಮತ್ತೆ ಈ ಅರ್ಜಿದಾರರು ಹೈಕೋರ್ಟ್ಗೆ ವಾಪಸ್ ಹೋಗ್ಬಿಟ್ಟು ಇಲ್ಲ ಇಲ್ಲ ಲೋಕಾಯುಕ್ತ ತನಿಖೆ ಸರಿಯಾಗಿ ನಡೆದಿಲ್ಲ, ಇದು ಸಿ ಬಿ ಐ ತನಿಖೆಗೆ ಅವಕಾಶ ಕೊಡಿ ಅಂತ ಕೇಳಿದರು. ಅದನ್ನು ಕೂಡ ತಿರಸ್ಕರಿಸಿದರು. ಆದರೆ ಇಷ್ಟರ ಮಧ್ಯ ಇದುವರೆಗೂ ಕಳೆದ ಮೂರು ತಿಂಗಳಿಂದ ನಿರಾಳರಾಗಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿರುವ ಹೊರಡಿಸಿರುವ ಆದೇಶ ಮತ್ತೆ ಅವರಿಗೆ ಆಘಾತವನ್ನು ಉಂಟು ಮಾಡುವ ಮಾಡಿರುವುದು ಖಚಿತ. ಈಗಾಗಲೇ ಅವರು ಸಾಕಷ್ಟು ವಿವಿಧ ಕಾರಣಗಳಿಗಾಗಿ ತಮ್ಮ ಕುರ್ಚಿ ಉಳಿಸಿಕೊಳ್ಳೋ ಒಂದು ಸಂಕಟದಲ್ಲಿ ಜರ್ಜರಿತರಾಗ್ಬಿಟ್ಟಿದ್ರು. ಮತ್ತೊಮ್ಮೆ ಈ ಸವಾಲು ಎದುರಾಗಿದೆ, ಕಾನೂನಿನ ಸವಾಲು ಎದುರಾಗಿದೆ. ತಮ್ಮ ಕುಟುಂಬ ಕುಟುಂಬದ ನಿರಪರಾಧಿತ್ವವನ್ನು ಮತ್ತೊಮ್ಮೆ ಸಾಬೀತುಪಡಿಸಬೇಕಾಗಿದೆ. ಕೇವಲ ನ್ಯಾಯಾಲಯದ ದೃಷ್ಟಿಯಲ್ಲಿ ಅಷ್ಟೇ ಅಲ್ಲ, ತಮ್ಮನ್ನು ನಂಬಿರುವ ಲಕ್ಷಾಂತರ ಮಂದಿ ಮತದಾರರು, ಬೆಂಬಲಿಗರು, ಅಭಿಮಾನಿಗಳು ಅವರಿಗೆಲ್ಲರಿಗೂ ಒಂಚೂರು ಅನುಮಾನ ಬರದಂತೆ ತಮ್ಮ ನಿರಪರಾಧಿತ್ವವನ್ನು ಸಾಬೀತು ಮಾಡಬೇಕಾಗಿದೆ ಸಿದ್ದರಾಮಯ್ಯ. ಅಂದಹಾಗೆ ಮೇಲ್ನೋಟಕ್ಕೇ ಎಲ್ರಿಗೂ ಗೊತ್ತಾಗ್ತಾ ಇತ್ತು, ಯಾವುದೋ ಮೈಸೂರು ನಗರದಿಂದ ದೂರದಲ್ಲಿರೋ ಒಂದು ಗ್ರಾಮಾಂತರ ಪ್ರದೇಶದ ಕೃಷಿ ಜಮೀನು, ಅದನ್ನು ಮೂಡಾ ಅಭಿವೃದ್ಧಿ ಪ್ರಾಧಿಕಾರ ಒಂದು ಹೊಸ ಬಡಾವಣೆ ರಚನೆಗೆ ಅಂತಂದ್ಬಿಟ್ಟು ಅದನ್ನು ಸ್ವಾಧೀನಪಡಿಸ್ಕೊಂಡಿತ್ತು. ಆ ಸ್ವಾಧೀನಪಡಿಸ್ಕೊಂಡಿದ್ದ ಜಮೀನನ್ನ ಆ ಕೈ ಬಿಟ್ಟುಬಿಟ್ಟು ಮತ್ತೆ ವಾಪಸ್ಸು ಅದನ್ನು ಮೂಲ ಮಾಲೀಕರಿಗೆ ಕೊಟ್ಟರು. ಅದನ್ನು ಕೊಟ್ಟ ತಕ್ಷಣವೇ ಸಿದ್ದರಾಮಯ್ಯನವರ ಪತ್ನಿಯ ಸಹೋದರ ಅದನ್ನು ಖರೀದಿಸ್ಬಿಟ್ರು. ಖರೀದಿಸಿದ ಜಮೀನನ್ನೇ ಮತ್ತೆ ಅದನ್ನು ತಮ್ಮ ಸಹೋದರಿಗೆ, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವ್ರಿಗೆ ಅದನ್ನು ಗಿಫ್ಟ್ ಡೀಡ್ ಮಾಡಿಕೊಟ್ರು. ಅದಾದ ನಂತರ ಅವರು ಮತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಹದಿಮೂರರಲ್ಲಿ ವಾಪಸ್ ಬಂದಾಗ ಒಂದು ವರ್ಷದ ನಂತರ ಮೂಡಾಗೆ ಅವರ ಧರ್ಮಪತ್ನಿ ಅರ್ಜಿ ಸಲ್ಲಿಸ್ತಾರೆ. ನೋಡಿ, ನಮ್ಮ ಸ್ವಾಧೀನದಲ್ಲಿದ್ದ ಮೂರು ಎಕರೆ ಹನ್ನೆರಡು ಗುಂಟೆ ಜಮೀನನ್ನು ನೀವು ಅನಗತ್ಯವಾಗಿ ಸ್ವಾಧೀನಪಡಿಸ್ಕೊಂಡ್ಬಿಟ್ಟಿದ್ರಿ, ಅಲ್ಲಿ ಬಡಾವಣೆ ನಿರ್ಮಿಸ್ಬಿಟ್ಟಿದ್ರಿ, ನಮಗೆ ನಷ್ಟವಾಗಿದೆ, ಅದಕ್ಕೆ ನಮಗೆ ಪರಿಹಾರ ರೂಪದಲ್ಲಿ ಬೇರೆ ಸೈಟ್ಗಳು ಸೈಟ್ಗಳನ್ನು ಕೊಡಿ ಅಂತ ಕೇಳಿದರು. ಆಗ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದ ಆಡಳಿತ ಮಂಡಳಿ ಸುಮಾರು ನಾಲ್ಕು ವರ್ಷಗಳ ಕಾಲ ಬೇರೆ ಬೇರೆ ರೀತಿಯಲ್ಲಿ ಕಲಾಪಗಳನ್ನು ನಡೆಸಿಬಿಟ್ಟು ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರಿಗೆ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಿತು. ಅಂದರೆ ಮೂರು ಎಕರೆ ಹನ್ನೆರಡು ಮೂರು ಎಕರೆ ಹನ್ನೆರಡು ಗುಂಟೆ ಕೃಷಿ ಜಮೀನಿನ ಸ್ವಾಧೀನಕ್ಕೆ ಪರ್ಯಾಯವಾಗಿ ಅಭಿವೃದ್ಧಿ ಹೊಂದಿದ ಮಾರುಕಟ್ಟೆ ದರ ಅದರ ಹತ್ತು ಪಟ್ಟು ಜಾಸ್ತಿ ಇರುವಂಥ ವಿಜಯನಗರ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಅವ್ರ ಕುಟುಂಬಕ್ಕೆ ಕೊಟ್ಟಿತ್ತು. ಅದನ್ನು ರಿಜಿಸ್ಟರ್ ಮಾಡಿಕೊಟ್ಬಿಟ್ಟಿದ್ರು. ಈ ಸಂಬಂಧ ಮೂರು ಜನ ಮಾಹಿತಿ ಹಕ್ಕುದಾರರು, ಮಾಹಿತಿ ಹಕ್ಕು ಹೋರಾಟಗಾರರು ರಾಜ್ಯಪಾಲರಿಗೆ ಮನವಿ ಅರ್ಪಿಸಿದರು. ರಾಜ್ಯಪಾಲರು ಅನುಮತಿ ಕೊಟ್ಟ ನಂತರ ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ ತೀರ್ಪು ಕೊಟ್ಟಿತ್ತು. ಅದನ್ನು ಆಧರಿಸ್ಬಿಟ್ಟು ವಿಶೇಷ ನ್ಯಾಯಾಲಯ ಲೋಕಾಯುಕ್ತ ತನಿಖೆಗೆ ಆದೇಶ ಕೊಟ್ಟಿತ್ತು. ಇದೀಗ ಲೋಕಾಯುಕ್ತ ಸಂಸ್ಥೆಯ ವಿಶ್ವಾಸಾರ್ಹತೆ ಮೇಲೆ ಕೂಡ ಅನುಮಾನದ ಸೂಜಿಗಲ್ಲು ತಿರುಗಿ ತಿರುಗಿ ನೋಡುವ ಹಾಗಾಗಿಬಿಟ್ಟಿದೆ. ಲೋಕಾಯುಕ್ತದ ಬಗ್ಗೆ ಕೂಡ ಸಾರ್ವಜನಿಕರಲ್ಲಿ ಅಪನಂಬಿಕೆ ಉಂಟಾಗುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಈಗಲೇ ಖಚಿತವಾಗಿ ಇದಮಿತ್ತಮ್ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಸಿದ್ದರಾಮಯ್ಯನವರು ಆ ಹೈಕೋರ್ಟ್ ತೀರ್ಪು ಬಂದಾದ ಮೇಲೆ ಲೋಕಾಯುಕ್ತ ತನಿಖೆಗಿಂತ ತನಿಖೆ ನಡೀತಿರುವಾಗಲೇ ಆ ಹದಿನಾಲ್ಕು ಸೈಟ್ನ ದಿಢೀರ್ನೆ ವಾಪಸ್ ಕೊಟ್ಬಿಟ್ರು. ವಾಪಸ್ ಯಾಕೆ ಕೊಡಬೇಕಾಗಿತ್ತು? ತಾವು ಯಾವುದೇ ಕಾನೂನು ಉಲ್ಲಂಘನೆ ಮಾಡಿರದಿದ್ದರೆ, ಅಕ್ರಮವಾಗಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು, ಅಂದರೆ ಸ್ವಲಾಭಕ್ಕೋಸ್ಕರ, ತಮ್ಮ ಕೌಟುಂಬಿಕ ಸ್ವಾರ್ಥಕ್ಕೋಸ್ಕರ ಯಾವುದೇ ಕಾನೂನು ಉಲ್ಲಂಘನೆ ಮಾಡದೇ ಇದ್ದರೆ ಯಾಕೆ ವಾಪಸ್ ಕೊಡಬೇಕಾಗಿತ್ತು? ಅವ್ರ ಆತ್ಮಸಾಕ್ಷಿ ಆಗಿ ಹೇಳಿತಾ ಅಪರಾಧವನ್ನು ಮಾಫ್ ಮಾಡಲಿಕ್ಕಾಗಲ್ಲ ಅಂತೆಲ್ಲ ವ್ಯಂಗೋಕ್ತಿಗಳು ಕೇಳಿಬಂದಿದ್ವು. ಅದೇನೇ ಇರಲಿ, ಸಿದ್ದರಾಮಯ್ಯನವರ ಸುಮಾರು ನಲವತ್ತು ವರ್ಷದ ರಾಜಕೀಯ ಬದುಕಿನ ಮತ್ತೊಂದು ಅಗ್ನಿ ಪರೀಕ್ಷೆ ಎದುರಾಗಿದೆ. ಅದಿನ್ನೂ ಇದಕ್ಕೂ ಪೂರ್ವದಲ್ಲಿ ನಡೆದ ವಾಲ್ಮೀಕಿ ಹಗರಣದ ಫಲಿತಾಂಶ ಏನಾಯಿತು ಅದು ಗೊತ್ತಾಗಿಲ್ಲ. ಆ ತನಿಖೆ ನಡೀತಾನೇ ಇದೆ. ಅಲ್ಲಿ ಏನಾಗಿದೆ ಅಂತ ಅದು ಗೊತ್ತಾಗ್ತಾ ಇಲ್ಲ. ಅದಕ್ಕೂ ಕೂಡ ಪರೋಕ್ಷವಾಗಿ ಹಣಕಾಸು ಸಚಿವರಾಗಿ ಸಿದ್ದರಾಮಯ್ಯನವರೇ ಒಂದು ನೈತಿಕ ಹೊಣೆಯನ್ನು ಹೊರಬೇಕಾಗ್ತಿತ್ತು. ಅದು ಕೂಡ ಅಪೂರ್ಣವಾಗಿದೆ. ಅದೇನೇ ಇರಲಿ, ಇವತ್ತಿನ ಗ್ಯಾರಂಟಿ ಯುಗದಲ್ಲಿ ಕಾನೂನು ನ್ಯಾಯಾಲಯದಲ್ಲಿ ಮಾತ್ರ ಸಾರ್ವಜನಿಕರಿಗೆ ಎಲ್ಲೋ ಒಂದು ಸ್ವಲ್ಪ ಪರಿಹಾರ ಸಿಗ್ಬೋದು, ನ್ಯಾಯ ಸಿಗ್ಬೋದು ಅನ್ನೋ ಒಂದು ಭರವಸೆಯ ಆಶಾಕಿರಣದಂತಿದೆ ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರ ವಿಶೇಷ ನ್ಯಾಯಾಲಯ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿರುವ ತೀರ್ಪು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.